ಓಕೆ, ಇಷ್ಟು ಹೇಳಿದ ಮೇಲೆ ಒಂದು ಕ್ವಶನರಿ ಪ್ರಶ್ನೋತ್ತರ ಮಾಡೋಣ. ಈಗ ನೀವು ಸಾಧಕರಾಗ್ತೀರೋ ಇಲ್ಲೋ ಅಂತ ಇಲ್ಲೇ ಡಿಸೈಡ್. ವೀರೇಂದ್ರ ಸರ್ಗೆ ಸರ್ಟಿಫಿಕೇಟ್ ಕೊಟ್ಟೋಗ್ಬಿಡ್ತೀನಿ, ಹುಡುಗರು ಇಷ್ಟೇ ಸರ್ ಅಂತೇಳಿ. ಪ್ರಾಮಾಣಿಕವಾಗಿ ಉತ್ತರ ಕೊಡಬೇಕು. ಕ್ವಾಲಿಟಿ ಲೈಫ್ ಅಂದರೆ ನಿಮ್ದೊಂದು ಸ್ವಂತ ಕಾರ್, ನಿಮ್ದೊಂದು ಸ್ವಂತ ಬಂಗ್ಲೆ, ನಿಮ್ಮದೇ ಆದ ಸ್ವಂತ ಹೆಂಡತಿ, ಸ್ವಂತ ಗಂಡ, ಬೇರೆಯವ್ರದ್ದಲ್ಲ. ಓಕೆ, ಈ ಎಲ್ಲ ನಿಮ್ದು ಬ್ಯೂಟಿಫುಲ್ ಲೈಫ್. ಲೈಫ್ ತುಂಬ ಚೆನ್ನಾಗಿದೆ. ನಿಮಗೆ ಯಾರೋ ಹೇಳಿರ್ಬೋದು ಜೀವನ ಚೆನ್ನಾಗಿಲ್ಲ, ದರಿದ್ರ ಲೈಫು, ಅದು ಇದು. ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೀವು ಅದನ್ನು ಮಾಡ್ಕೋಬೇಕು. ಅದನ್ನ ಕ್ವಾಲಿಟಿ ಲೈಫ್ ಬೇಕೋ ಬೇಡವೋ? ಮಾತಾಡಬೇಕೋ ಬೇಕೋ ಬೇಡವೋ? ಬೇಕು. Let's test. ಈಗ ಟೆಸ್ಟ್ ಮಾಡೋಣ. ಬೇಕೋ ಬೇಡವೋ? ಬೇಕೋ ಬೇಡವೋ? ಬೇಕು. ಸರಿ ತಪ್ಪು ಹೇಳ್ಬೇಕು ನನಗೆ, ಯಾವ್ದು ಸರಿ ಯಾವ್ದು ತಪ್ಪು ಅಷ್ಟೇ. ಓಕೆ, ಸರಿನಾ ತಪ್ಪ ಅಷ್ಟೇ ನನ್ನ ಪ್ರಶ್ನೆಗೆ ಉತ್ತರ. ಕ್ವಶನ್ ನಂಬರ್ ಒನ್, ವ್ಯಾಯಾಮ ಸರಿನಾ ನಿದ್ರೆ ಸರಿನಾ? ಜೋರಾಗಿ, ಪಕ್ಕ. Question number two, reading browsing. Reading, confidence. Number three, T V ನೋಡೋದು ಮಜಾನ ಸರಿನಾ, ಹೋಮ್ವರ್ಕ್ ಮಾಡೋದು ಸರಿನಾ? ಡೂಯಿಂಗ್ ಹೋಮ್ವರ್ಕ್ ಸರಿ. ರಾ ಫುಡ್ ತಿನ್ನೋದು ಸರಿನಾ, ಜಂಕ್ ಫುಡ್ ಅಥವಾ ರಾ ಫುಡ್ ತಿನ್ನೋದು ಸರಿನಾ? ರಾ ಫುಡ್, ಹಣ್ಣು ಹಂಪಲು ಎಲ್ಲ ತಿನ್ನಬೇಕು. ನೀವು ನರ್ಸಿಂಗ್ ಹುಡುಗರು, ಗ್ಯಾಸ್ಟ್ರೋ ಎಲ್ಲ ಚೆನ್ನಾಗಿರ್ಬೇಕು ಅಂದರೆ ರಾ ಫುಡ್ ತಿನ್ನಬೇಕು, ಸರಿ. ಟೈಮ್ ಪಾಸ್ ಮಾಡೋದು ಸರಿನಾ, ಟೈಮ್ ಯೂಸ್ ಮಾಡೋದು ಸರಿನಾ? Time use. ಎಲ್ಲ ಹುಡುಗರು ಒಳ್ಳೆ ಹುಡುಗರೇ ಇದ್ದಾರಲ್ಲ ಸರ್, ಎಲ್ಲರೂ ಎಷ್ಟು ಕರೆಕ್ಟಾಗಿ ಉತ್ತರ ಕೊಡ್ತಾ ಇದ್ದಾರೆ, ಸರಿ. ಲಾಸ್ಟ್ ಫಾಸ್ಟಾಗಿ ಹೇಳ್ಬಿಡ್ಬೇಕು ನೀವು ನೀವೇ, ಯಾವ್ದು ಸರಿ? Number two, number three homework, number four raw food, time use. ಇಷ್ಟೆಲ್ಲ ಗೊತ್ತಿದ್ರೂ ನೀವು ಸಾಧನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲ ಸರಿ ಗೊತ್ತು ನಿಮಗೆ, ಒಬ್ರು ತಪ್ಪು ಉತ್ತರ ಕೊಟ್ಟಿಲ್ಲ, ಆದರೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲಲ್ಲ. ನಿಮ್ಮ ಬಡತನ, ಕನ್ನಡ ಮೀಡಿಯಂ, ಹಳ್ಳಿ, ಪೋಷಕರು, ಶಿಕ್ಷಕರು, ಸ್ನೇಹಿತರು, ಮನೆ, ಇವ್ಯಾವುದು ರೀಸನ್ ಅಲ್ಲ. ಅವನು ಮರ್ತು ಬಿಡ್ರಿ, ಅವು ರೀಸನ್ ಅಂತ ಹೇಳ್ತಾ ಇದ್ರೆ ಬಿಟ್ಬಿಡ್ರಿ, ಒಪ್ಕೋತೀರಾ? ಇವ್ಯಾವುದು ರೀಸನ್ ಅಲ್ಲ. ಮತ್ತೆ ಯಾಕೆ ಸಾಧಿಸ್ಕ ಆಗ್ತಾ ಇಲ್ಲ? ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಹಂಗಾದ್ರೆ. ಅಂದ್ರೆ you all know, ಸರಿ ಯಾವುದು ಎಲ್ಲರಿಗೂ ಗೊತ್ತು, ಬಡತನ ಗಿಡತನ ರೀಸನ್ ಎಲ್ಲ ಗೊತ್ತು, ಅಚೀವ್ಮೆಂಟ್ ಮಾಡ್ರಿ ಅಂದ್ರೆ ಆಗ್ತಾ ಇಲ್ಲ ಅಂದ್ರೆ there is a problem. ಈ ಪ್ರಾಬ್ಲಮ್ ಯಾವುದು ಅಂತ ಹುಡ್ಕೊಂಡು ಹೋಗೋಣ. Where is that problem? ಆ ಸಮಸ್ಯೆ ನಿಮ್ಮೊಳಗೆ ಇರಬೇಕಲ್ಲ.
ಈಗ ನನಗೆ ಸೇಮ್ ಉತ್ತರ ಕೊಡಬೇಕು, ಇನ್ನೂ ಜೋರಾಗಿ ಉತ್ತರ ಕೊಡಬೇಕು. ಯಾವ್ದು ನಿಮಗೆ ಖುಷಿ ಕೊಡುತ್ತೆ ಅಂತ. ಅವಾಗ ಏನು ಕೇಳಿದ್ ನಾನು? ಯಾವುದು ಸರಿ. ನಾವು ಯಾವ್ದನ್ನು ಕೇಳ್ತಾ ಇದ್ದೀನಿ? ಖುಷಿ ಅಂತ. ಟ್ರುತ್ತಾಗಿ ಎದೆ ಮುಟ್ಕೊಂಡು ಹೇಳ್ಬೇಕು, ಸುಳ್ಗಿಳ್ ಹೇಳ್ಬಾರ್ದು. ಯಾವ್ದು ಖುಷಿ ಕೊಡುತ್ತೆ? ಕ್ವಶನ್ ನಂಬರ್ ಒನ್, ಜೋರಾಗಿ, ನಿದ್ರೆ. ನಂಬರ್ ಟೂ, ಯಾವ್ದು ಖುಷಿ ಕೊಡುತ್ತೆ? ಬ್ರೌಸಿಂಗ್ ಖುಷಿ ಕೊಡುತ್ತೆ. ನಂಬರ್ ತ್ರೀ, ವಾಚಿಂಗ್ ಟಿವಿ ಖುಷಿ ಕೊಡುತ್ತೆ. ನಂಬರ್ ಫೋರ್, ಪಾನಿಪುರಿ ಗೋಬಿ ಮಂಚೂರಿ ಮಜಾ ಕೊಡುತ್ತೆ. ನಂಬರ್ ಫೈವ್, ಟೈಮ್ ಪಾಸ್ ಮಜಾ ಕೊಡುತ್ತೆ. ನೀವೇ ಇದ್ದೀರಿ, ರಾಜಕಾರಣಿಗಳಿಗಿಂತ ಒಂದು ಸ್ಟೆಪ್ ಮುಂದೋಗ್ಬಿಟ್ರಿ ನೀವು. ಅವರಾದ್ರೂ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಬರೋಕ್ಕೆ ಒಂದು ತಿಂಗಳು ತಗೋತಾರೆ. ನೀವು ಐದು ನಿಮಿಷದಿಂದ ಯಾವುದು ಸರಿ ಅಂದ್ರೆ ಇದೆಲ್ಲ ಸರಿ ಅಂದ್ರಿ, ಈಗ ಯಾವುದು ಮಜಾ ಅಂದ್ರೆ ಆಪೋಸಿಟ್ ಎಲ್ಲ ಮಜಾ ಹೇಳ್ತಾ ಇದ್ದೀರಾ. Success and failure depends here, ಇಲ್ಲೇ ಇರೋದು. Look here, ಸರಿ ಅನ್ನೋದೆಲ್ಲ ನಿಮಗೆ ನೋವು ಕೊಡ್ತಾ ಇದೆ, ಪೇಯ್ನ್. ತಪ್ಪನ್ನೋದೆಲ್ಲ ಮಜಾ ಕೊಡ್ತಾ ಇದೆ, ಮಜಾ ಕೊಡೋದೆಲ್ಲ ತಪ್ಪಿದಾವೆ, ಅದನ್ನೇ ಮಾಡ್ತಾ ಉಳ್ಕೊಂಡಿದೀವಿ. ಇಲ್ಲೇ ಸೋಲ್ತಾ ಇರೋದು ಇನ್ನೇನಲ್ಲ.